ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ರಿ? ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ ಅಂತ ಹೇಳಿ ನಾನು ಅನ್ಕೊತೀನಿ. ಇವತ್ತಿನ blog ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ blog ಎಲ್ಲಿಂದ ಅಂತಂದರೆ, ನಾನು ತವ್ರ ಮನೇಲಿಂದ ಬಂದು ಇಲ್ಲೇ 2-3 ಡೇಸ್ ಆಯಿತು ಬಂದು. ಈಗ ನಾನು blog ಸ್ಟಾರ್ಟ್ ಮಾಡಕತ್ತೀನಿ. ಇಷ್ಟು ದಿನ ನೀವು blog ಅಲ್ಲಿಂದ ನೋಡಿದ್ರಿ, ರಜಕ್ಕೆ ಹೋಗಿದ್ದೆಲ್ಲ ಮಕ್ಕಳು ಕರ್ಕೊಂಡು ಅಲ್ಲಿಂದ blog ನೋಡಿದ್ರಿ. ಮತ್ತು ಸ್ಕೂಲ್ ಸ್ಟಾರ್ಟ್ ಆದವು, ಮತ್ತು ಇಲ್ಲಿ ನಾನು ಬಂದೆ ವಾಪಸ್ಸು. ಬಂದಿಂದ ಇವತ್ತಿನ blog ಇಲ್ಲಿಂದ ನಿಮಗೆ ಸಿಗುತ್ತಾ. ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ವಿಡಿಯೋ ಒಂದು ಲೈಕ್ ಮಾಡೋದು ಮರಿಬೇಡ್ರಿ, ಶೇರ್ ಮಾಡೋದು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಈಗ ನಾನು blog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ blog ನೋಡಿರಿ, ಇಷ್ಟ ಆದರೆ like, share, subscribe my channel. Subscribe ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಇಷ್ಟ ಆದರೆ ಸ್ಕಿಪ್ ಮಾಡಬೇಡ್ರಿ, ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಇಷ್ಟ. ಓಕೆ ಫ್ರೆಂಡ್ಸ್, ಇವತ್ತಿನ blog ಹೇಗಿದೆ ಅಂಥೇಳಿ ನೋಡ್ಕೊರಿ. ಮತ್ತು ಇವತ್ತು ಬ್ಲಾಗ್ನಲ್ಲಿ ಏನೇನು ಮಾತಿದಾವೆ ಅದು ನೋಡಿರಿ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಅದು ಮಾಡ್ಬೇಕಂತಂತೀನಿ, ಅದು ಎದಕ್ಕೆ ಮಾಡ್ತಾಯಿಲ್ಲ ಅಂಥೇಳಿ ಅದು ಹೇಳ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಈಗ blog ಸ್ಟಾರ್ಟ್ ಮಾಡೋಣ. ಇಲ್ಲೇ ಕಿಟ್ಟಿ ಕುಂತಾಳ. ನಾನು ಸ್ವಲ್ಪ ಈಗ ಏನು ಮಾಡ್ಬೇಕಂಥೇಳಿ ಯೋಚನೆ ಮಾಡಾಕ್ತಿದ್ದೆ. ಇದು ನಾನು ನಿನ್ನೆದು blog ಶೂಟ್ ಮಾಡಿದ್ದೆ ಸ್ವಲ್ಪ, ಮತ್ತು ಅಲ್ಲಿದ್ದು ಮಮ್ಮಿ ಮನೆಗೆ ಸ್ವಲ್ಪ ಶೂಟ್ ಮಾಡಿದ್ದೆ. ಮತ್ತು ಇಲ್ಲೇ ನಾನು ಇದು ಸ್ಪೆಷಲಾಗಿ ಏನೇನು ಮಾಡಾಕತ್ತೀನಿ ಲಂಚ್ಗೆ ಆಗಲಿ ಬ್ರೇಕ್ಫಾಸ್ಟ್ಗಾಗಲಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇವತ್ತು ಸ್ಪೆಷಲಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ನಾನು ಇದು ಗೋಬಿ ಪಲ್ಯ ಮಾಡಾಕತ್ತೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತಾ. ನಮ್ಮ ಮನೆಯವ್ರಿಗೆ ಇದು ನಾ ಮಾಡಕತ್ತೀನ, ನನ್ನ ಮಕ್ಕಳಿಗಾಗಲಿ ನನಗೆ ಆಗಲಿ ಭಾಳ ಅಂದರೆ ಭಾಳ ಇಷ್ಟಪಟ್ಟು ನಾವು ತಿಂತೀವಿ. ಒಬ್ಬರೇ ತಿನ್ನಲ್ಲ. ಅದು ಯಾರಪ್ಪ ಅಂತಂದರೆ ನಮ್ಮ ಹಸ್ಬೆಂಡ್. ಅವ್ರಿಗೆ ಗೋಬಿ ಅಂದರೆ ಆಗಲ್ಲ. ಗೋಬಿ 65 ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂದರೆ ಇದು ಪಲ್ಯ ಮಾಡಿದ್ದು ಅವ್ರಿಗೆ ಯಾಕೆ ಸೇರಲ್ಲ ಅವರು, ಅದು ಗೋಬಿದು. ಇನ್ನು ಕ್ಯಾಬೇಜ್ದಾಗಲಿ ಅದು ತಿಂತಾರೆ. ಅದು ಮಾಡಿದರೆ ಸ್ವಲ್ಪ ತಿಂತಾರೆ, ತಿನ್ನಲ್ಲ ಅಂತಲ್ಲ, ಸ್ವಲ್ಪ ತಿಂತಾರೆ. ಮತ್ತು ಏನಾರ ಒಂದು ಬೇರೆದು ಮಾಡಿಕೊಡ್ಬೇಕು ಅವ್ರಿಗೆ ಸಪ್ರೇಟ್. ಮಕ್ಳಿಗಾಗಲಿ, ಇಬ್ಬರು ಮಕ್ಕಳಾಗಲಿ, ನನಗಾಗಲಿ, ನನಗಂತೂ ಗೋಬಿ ಅಂದರೆ ಭಾಳನೇ ಇಷ್ಟ. ಪಲ್ಯ ಆಗಲಿ, ಡ್ರೈ ಆಗಲಿ, ಅದು ನಾವು ಸ್ವಲ್ಪ ಕರಿಯಾಗಿ ಮಾಡಲಿ, ಏನಾರ ಮಾಡಲಿ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇವತ್ತು ಲಂಚ್ ಬಾಕ್ಸ್ಗೆ ಅದು ಮಾಡಾಕತ್ತೀನಿ, ಮಕ್ಳಿಗೆ ಇಷ್ಟ ಅಂಥೇಳಿ. ಹಸ್ಬೆಂಡ್ ಇರಲಿ ತಗೋ, ಮಕ್ಳಿಗೆ ಇಷ್ಟ ಆದರೆ ನೀವು ಮಾಡಂತಂದರು, ಅದಕ್ಕಾಗಿ ಮಾಡಾಕತ್ತೀನಿ. ಮತ್ತು ನಂದು blog ತವ್ರ ಮನೆಯಿಂದ ಬಂದಿಂದ ಸ್ವಲ್ಪ ಲೇಟಾಗಿ ನಿಮಗೆ ಸಿಗ್ತಾಯಿದೆ. ಅಂದರೆ ನಾನು ಡೈಲಿ ಅಪ್ಲೋಡ್ ಮಾಡ್ಬೇಕಂತನ ಅಂದ್ಕೊಂಡಿರ್ತೀನಿ. ಅದು ಏನಾಗುತ್ತೆ ಈಗ ನೋಡಿರಿ ಫ್ರೆಂಡ್ಸ್, ಅಲ್ಲೇ ತವ್ರ ಮನೆಯಿಂದ ಬಂದಿಂದ ಈಗ ನಾನು ಒಂದು 15-20 ದಿನ ನಾನು ಊರಿಗೆ ಹೋಗಿದ್ದೆ. 15 ಡೇಸ್ವರೆಗೂ ಅಲ್ಲೇ ಇದ್ದೆ ಅಲ್ಲ. ಇಲ್ಲಿ ಬಂದು ಮನೆ ಕಟ್ಟಕತ್ತಾರೆ ಇಲ್ಲಿ ಮುಂದೆ. ಆ ಧೂಳು ಬಂದೆಲ್ಲ ಪೂರಾ ಮನೆ ತುಂಬ ಧೂಳು. ಈಗ ನಮ್ಮ ಮನೇಲಿ ಸ್ವಲ್ಪ ಮೇಲೆ ಮೇಲೆ ಸ್ವಲ್ಪ ಧೂಳು ಅದು ಜಾಡಿಸ್ತಿರ್ತಾರೆ. ಮತ್ತು ಇನ್ನೂ ಸ್ವಲ್ಪ ಸ್ವಚ್ಛಾಗಿ ಕ್ಲೀನ್ ಮಾಡ್ಬೇಕಂದ್ರೆ ಅದು ನಮ್ಮ ಮೇನಾಗಿ ಕೆಲಸ ಇರುತ್ತೆ. ಹಾಗಾಗಿ ಫಸ್ಟ್ ಬಂದ ತಕ್ಷಣವೇ ನಾನು ಕಿಚನ್ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಬೆಡ್ರೂಮ್, ಹಾಲು ಎಲ್ಲ ಮಾಡಿಕೊಂಡೆ. ಮೊದಲೇನು ಮಾಡ್ತಿದ್ದೆ, ಬಂದ ತಕ್ಷಣ ಎಲ್ಲ ಬೆಳಗ್ಗೆ ಎದ್ದು ಎಲ್ಲ ಪೂರ ಮನೇನ ಕ್ಲೀನ್ ಮಾಡಿಬಿಡ್ತೆ. ಅಂದರೆ ಈ ಸಲ ಆ ಥರ ಮಾಡಿಲ್ಲ, ಅದು ಸ್ವಲ್ಪ ಇದು ಸ್ವಲ್ಪ ಬಿಟ್ಬಿಟ್ಟು ಯಾಕೆ ಮಾಡಲಿ ಅಂಥೇಳಿ ಫಸ್ಟ್ ಬಂದಿಂದ ಕಿಚನ್ಗೆ ಹೋದೆ. ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿದೆ, ಎಲ್ಲ ನೀಟಾಗಿ ಎಲ್ಲ ಸ್ವಚ್ಛಾಗಿ ಎಲ್ಲ ಕ್ಲೀನ್ ಮಾಡಿ ಅದು ಜೋಡಿಸ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಅಡುಗೆ ಮಾಡೋಕೆ ಸ್ವಲ್ಪ ಮನ್ಸು ಬರುತ್ತೆ, ಇಲ್ಲಾಂದರೆ ಒಂಥರ ಬೇಜಾರಾಗ್ಬಿಡುತ್ತೆ. ಮತ್ತು ಇದು ಏನೋ ಒಂದು ಮತ್ತು ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕು, ಅದು ಮಾಡಬೇಕಂದ್ರೆ ನನ್ಗೆ ಸ್ವಲ್ಪ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂದರೆ ಪ್ರತಿಯೊಂದು ಕೆಲಸ ನನ್ನದೇ ಇರುತ್ತೆ. ಯಾಕಂದರೆ ಯಾರಾರ ಇಬ್ಬರು ಇರಬೇಕು ಮನೆಯಲ್ಲಿ. ಇಬ್ಬರಂದರೆ ಒಬ್ಬರು ಶೂಟ್ ಮಾಡಿದರೆ ನಾವೊಬ್ಬರು ಅಡುಗೆ ಮಾಡೋರು ಇರಬೇಕು. ಈಗ ನಂದೇನಾಗುತ್ತೆ, ಶೂಟ್ ಮಾಡೋದು ಹಿಡಿದು ಅಪ್ಲೋಡ್ ಮಾಡೋದಿರಲಿ, ಎಡಿಟಿಂಗ್ ಆಗಲಿ, ಥಂಬ್ನೇಲ್ ಮಾಡೋದಾಗಲಿ, ಎಲ್ಲ ಕೆಲಸ ನನ್ನದೇ ಇರುತ್ತೆ. ಹಾಗಾಗಿ ಏನಾಗತ್ತೈತಿ ಇಲ್ಲಿ ನಂದು ಡಿಲೇ ಆಗ್ತಾಯಿದ್ದಾವೆ. ಹಸ್ಬೆಂಡ್ದು ಕೆಲಸ ಇರುತ್ತೆ, ಅವ್ರು ಹೋಗ್ಬಿಡ್ತಾರೆ, ಮಕ್ಳು ಸ್ಕೂಲ್ಗೆ ಹೋಗ್ಬಿಡ್ತಾರೆ. ಮಕ್ಳಿಗಂತೂ ಅವ್ರಿಗೆ ಕ್ಯಾಮ್ರಾ ಹಿಡಿಯೋಕನ ಅವ್ರಿಗೆ ಮನ್ಸಾಗಲ್ಲ, ಅಂದರೆ ಹೋಮ್ವರ್ಕು ಅದು ಇರ್ತೈತೆ. ಮತ್ತು ನಾನು ಇದು ವಿಡಿಯೋದಲ್ಲಿ ಅವ್ರಿಗೆ ಹಾಕಿಬಿಟ್ರೆ ಅದು ಓದೋದಲ್ಲಿ ಅವ್ರು ಗಮನ ಕೊಡೋಂಗಿಲ್ಲ. ಹಾಗಾಗಿ ಅವರು ಯಾವಾಗ ಫ್ರೀ ಇರ್ತಾರೆ ನಾನು ಸ್ವಲ್ಪ ತೊಗೊಂಡಿರ್ತೀನಿ. ಅವ್ರು ಶೂಟ್ ವಿಡಿಯೋದಲ್ಲಿ ಬರಲ್ಲ ಅಂತಲ್ಲ, ಬರ್ತಾರೆ ಪಾಪ ಇಷ್ಟಪಟ್ಟು. ಅಂದರೆ ಓದೋದು ಜಾಸ್ತಿ ಇರುತ್ತೆ, ಹೋಮ್ವರ್ಕ್ ಆಗಲಿ, ರೀಡ್ ಮಾಡೋದಾಗಲಿ, ಬರೆಯೋದಾಗಲಿ ಎಲ್ಲ ಜಾಸ್ತಿ ಕೆಲಸ ಇರುತ್ತೆ. ಹಾಗಾಗಿ ನಾನು ಅವ್ರಿಗೆ ಜಾಸ್ತಿ ಫೋರ್ಸ್ ಮಾಡೋಕ್ಕಲ್ಲ, ಮಾಡೋಂಗಿಲ್ಲ. ಅವ್ರು ಬಂದರೆ ತೊಗೊತೀನಿ, ಇಲ್ಲಾಂದರೆ ನಾನು ಜಾಸ್ತಿ ನಾನೇ ಒಬ್ಬಳೇ ಇದು ಬ್ಲಾಗ್ ಮಾಡೋದು. ಯಾರು ಬರ್ತಾರೋ ಅವ್ರು ತೊಗೊತೀನಿ, ಇಲ್ಲಾಂದರೆ ಅವ್ರಿಗೆ ಇನ್ವಾಲ್ವ್ ಮಾಡೋಂಗಿಲ್ಲ ನನ್ನ ಬ್ಲಾಗ್ನಲ್ಲಿ. ಹಾಗಾಗಿ ನಂದು ಎಡಿಟಿಂಗ್ ಆಗಲಿ, ವೀಡಿಯೋ ಶೂಟ್ ಮಾಡೋದು, ಪ್ರತಿಯೊಂದು ಈ ಥರ ಕೆಲಸ ಇರ್ತಾವಲ್ಲ ನಾನೇ ಮಾಡ್ಕೋಬೇಕು. ಒಬ್ರೊಬ್ರ ಮನೆಗೆ ಏನಿರ್ತಾರೆ, ಒಬ್ರು ಶೂಟ್ ಮಾಡೋದಿದ್ರೆ ಒಬ್ಬರು ಕೆಲಸ ಮಾಡ್ಕೊಂಡಿರ್ತಾರೆ, ಆರಾಮಾಗಿ ಅವ್ರು ಶೂಟ್ ಮಾಡಿ ಬ್ಲಾಗ್ ಹಾಕ್ತಾರೆ. ಅಂದ್ರೆ ನಂದು ಈ ಥರ ಇದೆ, ಏನು ಮಾಡ್ಬೇಕು ರೀ ಫ್ರೆಂಡ್ಸ್? ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಕಷ್ಟ ಇದೆ. ನಾನು ಅದೇ ದಿನ 2-3 ಹಾಕ್ಬೋದು ಬ್ಲಾಗ್, ಅಂದರೆ ಈ ಥರ ನಂದು ಆಗ್ತಾಯಿದೆ. ಈಗ ನಂದು ಎಲ್ಲ ಕಷ್ಟ ತೊಗೊಂಡು ನಿಮ್ಗೆ ಹೇಳಿದರೆ ಪಾಪ ನೀವೇನು ಮಾಡ್ತೀರಿ ಅಂದರೆ ನಮ್ಮದು ಈ ಥರ ಪ್ರಾಬ್ಲಮ್ಸ್ ಇದಾವೆ ಅಂಥೇಳಿ ಹೇಳಕತ್ತೀನಿ. ಅಂದ್ರೆ ನಾನು ಫ್ರೀ ಆದ ತಕ್ಷಣವೇ ನಾನು ಅಪ್ಲೋಡ್ ಮಾಡೋದು ಟ್ರೈ ಮಾಡಕತ್ತೀನಿ. ಇರಲಿ ನಮ್ಮದು ನೋಡಿರಿ ಫ್ರೆಂಡ್ಸ್, ಒಬ್ರೊಬ್ರದ್ದು ಲಕ್ ಇರ್ತಾರೆ ರೀ ಅವ್ರದ್ದು. ಅವ್ರು ಒಬ್ರೊಬ್ರದ್ದು ಒಂದಿನ ಬಿಡ್ಲಾರ್ದಂಗೆ ವೀಡಿಯೋ ಹೋಗ್ತಿರ್ತಾವೆ. ಅಂದರೆ ನಮ್ದು ಈ ಥರ ಪ್ರಾಬ್ಲಮ್ಸ್ ಇದೆ, ನಾನೇ ಮಾಡ್ಕೋಬೇಕು. ಎಡಿಟಿಂಗ್ ಆಗಲಿ, ಮನೆ ಕೆಲಸ ಆಗಲಿ, ಎಲ್ಲ ಥರ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇರಲಿ, ಎಷ್ಟಾಗುತ್ತೋ ಅಷ್ಟು ನಾವು ಶೇರ್ ಮಾಡ್ತೀವಿ. ನಮ್ಗೆ ನೋಡಿರಿ ಫ್ರೆಂಡ್ಸ್, ನಮ್ಗೆ ಎಷ್ಟು ಶಕ್ತಿ ಇರ್ತೈತೆ ಅಷ್ಟೇ ಮಾಡೋಕೆ ಹೋಗಬೇಕು. ಜಾಸ್ತಿ ಮತ್ತು ಅವ್ರದ್ದು ಡೈಲಿ ಬರಕತ್ತಾವ ಬ್ಲಾಗ್, ಇವ್ರದ್ದು ಡೈಲಿ ಹೋಗಕತ್ತಾವ, ನಾವು ಮಾಡಬೇಕಂದ್ರೆ ಆಗಲ್ಲ. ಅಂದರೆ ಪ್ರಯತ್ನ ಪಡಬೇಕು. ಈಗ ಮನೆಯಲ್ಲಿ ಇಬ್ಬರು ಮೂರು ಇದ್ದರೆ ಅವರು ಶೂಟ್ ಮಾಡ್ತಿರ್ತಾರೆ, ನಾವು ಮಾಡ್ತಿರ್ತೀವಿ, ಹಾಗಾಗಿ ನಡೀತೆ. ಅಂದರೆ ಈ ಥರ ನಮ್ಮದು ಪ್ರಾಬ್ಲಮ್ಸ್ ಇದಾವೆ ರೀ ಫ್ರೆಂಡ್ಸ್. ಇರಲಿ, ಅಂದ್ರೆ ನಾನು ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋದು ಟ್ರೈ ಮಾಡ್ತೀನಿ. ರೆಸಿಪಿ ಆಗಲಿ, ಬ್ಲಾಗ್ ಆಗಲಿ, ಬ್ಲಾಗ್ನಲ್ಲಿ ನಾನು ಮತ್ತು ಮನೆಯಲ್ಲಿ ಡೈಲಿ ರುಟೀನಲ್ಲಿ ಏನೇನು ಅಡುಗೆ ಮಾಡ್ತೀನಿ, ಏನೇನು ನಂದು ಕೆಲಸ ಇರ್ತಾವೆ ಎಲ್ಲ ನಾನು ಶೇರ್ ಮಾಡೋದು ಟ್ರೈ ಮಾಡ್ತೀನಿ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಭಾಳ ಲೆಂತ್ ಆಗಿಬಿಡ್ತಾ ಇವತ್ತಿನ ನನ್ನ ಮಾತು ಕೇಳಿದ್ರಲ್ಲ ನೀವು, ಒಂದು ಸ್ವಲ್ಪ ನನ್ಗೆ ನನ್ನ ಮನಸ್ಸಿನ ಮಾತು ನೀವು ನಿಮ್ಗೆ ಅರ್ಥ ಆಗ್ತಾವ ಅಂಥೇಳಿ ನಾನು ಅನ್ಕೊತೀನಿ. ಇವತ್ತಂತೂ ಇಷ್ಟು ಹೇಳೀನಿ.
ಮತ್ತು ಮುಂದೆ ನೋಡಿರಿ ಫ್ರೆಂಡ್ಸ್, ಏನಾರು ನಂದು ಅಡುಗೆ ಯಾವ್ದ್ಯಾವ್ದು ರೆಸಿಪಿ ನೀವು ಹೇಳ್ತೀರಿ, ಅದು ರೆಸಿಪಿ ನಾನು ಶೇರ್ ಮಾಡೋದು ಟ್ರೈ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಾಂದರೆ ಲೆಂತ್ ಆಗಿಬಿಡುತ್ತೆ, ನಿಮಗೂ ಪಾಪ ಬೇಜಾರಾಗುತ್ತೆ ಇಷ್ಟು ಲೆಂತ್ ಆದರೆ ಯಾರು ನೋಡೋಂಗಿಲ್ಲ. ಹಾಗಾಗಿ ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಕುಷ್ಕ ರೈಸ್ ಮಾಡಾಕತ್ತಾರ ನಮ್ಮ ಸಿಸ್ಟರ್.
ಇದು ದಾಲ್ಚ ಮಾಡಿ.
ಒಗ್ಗರಣೆ ಕೊಟ್ಟಿದ್ದು ತೋರಿಸ್ಬೇಕಿತ್ತು, ತೋರಿಸಿಲ್ಲ, ಹೌದಿಲ್ಲ?
ಹೌದು.
ಜಲ್ದಿ ಮಾಡಿಬಿಟ್ರಿ ನೀವು. ಹಾಂ, ಮಾತಾಡ್ರಿ. ಹ್ಞೂ,
ಉಸಿರು.
ಒಳಗೆ ಏನೇನು ಹಾಕ್ಯಾರ ಅದೆಲ್ಲ ಹೇಳ್ತೀನಿ ನಾನು.
ಇದು ನೋಡು.
ಸಿಂಪಲ್ಲಾಗಿ ಬಿರಿಯಾನಿ ಪುಲಾವ್ ಮಾಡಾಕತ್ರಲ್ಲ, ಬಿರಿಯಾನಿ ಕುಷ್ಕ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಮಸಾಲೆ ದಾಲ್ಚಾ ರೆಡಿ ಮಾಡ್ಯಾರ.
ಕುಷ್ಕ. ಬಿರಿಯಾನಿ ಕುಷ್ಕ. ಇದು ದಾಲ್ಚಾ ರೆಡಿ ಆಯ್ತು.
ಇದ್ರಾಗ ಇದು ಕದ್ದು ಹಾಕಿರಲ್ಲ, ಪಡಲ್ಕಾಯಿ ಅಂತಾರಲ್ಲ ಅದು.
ಹೌದು ಹೌದು. ನನಗೆ ಸ್ವಲ್ಪ ಕನ್ನಡ ಬರಂಗಿಲ್ಲ.
ಇಷ್ಟೆಲ್ಲ ಅಡುಗೆ ರೆಡಿ ಆಗಿದೆ. ಬರ್ತಿತ್ತಲ್ಲ ಕನ್ನಡ. ಇದ್ರಾಗ ಮಮ್ಮಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಯಾರ. ಇದ್ರಾಗ ಏನೈತೆ?
ಅದು ಬೇಡ, ತೋರಿಸ್ಬೇಡ.
ಬೇಡ, ಲಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ.
ಅದು ಏನಿಲ್ಲ, ಅದು ತೋರಿಸ್ಬೇಡ.
ರೈಸ್ ತೊಳ್ಯಾಕತ್ತಾರ. ಎಲ್ಲಿ ಉಂಟಿ? ಹ್ಞೂ ಹ್ಞೂ ಎಷ್ಟು ಚಂದ ಇದೆ ಆಕಿಂದ.
क्या है ये?
क्या नहीं बनाते करो।
ರೈಸ್ ತೊಳ್ದ ನೋಡಿ ಮಹಾರಾಜ್. ಬಳಿ ಎಷ್ಟು ಮಸ್ತ್ ಇದೆ ನೋಡಿ ಕಾಜಿನ.
ತೆಗ್ದಿರ್ ಖಾರ.
ಹಸಿ ಮ್ಯಾಗಿ ತಿನ್ಬಾರ್ದು ತಾ ಇಲ್ಲ ಒಮಾನ. ಈಗ ಅಡುಗೆ ಎಲ್ಲ ಆಯಿತು. ಈಗ ನಮ್ಮ ಸಿಸ್ಟರ್ ಮೋಮೋಸ್ ಮಾಡ್ಯಾರ, ಭಾಳ ಟೇಸ್ಟಿಯಾಗಿದ್ದು. ಈಗ ಊರಿಗೆ ಹೋಗಬೇಕು, ಮೋಮೋಸ್ ತಿಂದು ಈಗ ನಾವು ಊರಿಗೆ ಹೊರಡ್ತೀವಿ. ಸಾಸ್ ಮೋಮೋಸ್. ಈಗ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಡೇ ಊರಿಗೆ ಬಂದೀವಿ. ಈಗ ನೋಡಿ ಫ್ರೆಂಡ್ಸ್, ನಾನು ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ಫ್ಲವರ್ ಮಾಡಕತ್ತೀನಿ. ಇಲ್ಲಿ ಇದೇ ಇಷ್ಟು ಹಿಂದಿನ ಕಟ್ ಮಾಡಿ ಈ ಥರ ಇಟ್ಬಿಟ್ಟಿನಿ ನೀರೊಳಗೆ. ಪೂರ ನಾನು ಕಟ್ ಮಾಡೋಂಗಿಲ್ಲ. ಈಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಹಾಕಿ ಈ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಂದು 10 ನಿಮಿಷ. ಆಮೇಲೆ ಅದಕ್ಕೆಲ್ಲ ಏನೇನು ಮಸಾಲೆ ಹಾಕ್ತೀನಲ್ಲ ಅದೆಲ್ಲ ಮಸಾಲೆ ಹಾಕ್ತೀನಿ ಇದ್ರೊಳಗೆ, ತೋರಿಸ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸಾಫ್ಟಾಗಿ ಇದು ಹಾಕ್ಬೇಕು. ಆಮೇಲೆ ಎಲ್ಲ ಮಸಾಲೆ ಏನೇನು ಹಾಕ್ತೀವಲ್ಲ ನಾವು ಅದು ಹಾಕ್ಬೇಕು. ಖಾರ, ಅರಿಶಿನ, ಉಪ್ಪು ಎಲ್ಲ ಒಂದು 5 ನಿಮಿಷ ಕುಕ್ ಆಗಬೇಕಿದು.
ಹೆಂಗ್ ಮಮ್ಮಿ, ಏನ್ ಮಾಡಕತ್ತಿದಿ?
ಊಟ ಮಾಡಿ ಸ್ಕೂಲ್ಗೆ ಹೋಗೋದು. ಈಗ ನಾನು ಕ್ಯಾಬೇಜ್ ಪಲ್ಯ ಮಾಡಕತ್ತೈತಿ ಇದು. ಈಗ ಚಪಾತಿ ಇಷ್ಟು ಮಾಡ್ತೀನಿ. ಈಗ ತವಾ ಇಟ್ಟೀನಿ, ಇದು ಬೇಲನ್ ಇದ್ರ ಮೇಲೆ ಇಟ್ಟೀನಿ. ಯಾಕಂದರೆ ಇದು ಹಸಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಈ ಥರ ನಾನು ಮಾಡ್ತೀನಿ, ಸ್ವಲ್ಪ ಜಲ್ದಿ ಆಗುತ್ತೆ. ಇಲ್ಲಾಂದ್ರೆ ನೀರು ನೀರಾದರೆ ಏನು ಅಡುಗೆ ಜಲ್ದಿ ಆಗಲ್ಲ. ಹಾಗಾಗಿ ಈ ಥರ ಮಾಡಿದರೆ ಫಾಸ್ಟಾಗಿ ಕೆಲಸ ಆಗುತ್ತೆ. ಒಣಗಿಬಿಟ್ಟೈತೆ ಫುಲ್ಲು, ನೋಡ್ಬೋದು ನೀವು. ಸರಿ ಬನಲ್ಲಿಕತ್ತ. ಇನ್ನು ಸ್ವಲ್ಪ ಕುಕ್ ಆಗಬೇಕಿದು. ಭಾಂಡೆ ಎಷ್ಟಿದಾವ, ಬಂದು ತಿಕ್ ಹೋಗ್ತಾರೆ ಈಗ. ಅಪ್ಪ ಇನ್ನೂ ಬಂದಿಲ್ಲ ಅವರು.
ಮಮ್ಮಿ, ಜಾಮ್ ಇಟ್ಟಿದಿ?
ಹಾಂ, ಏನಮ್ಮಿ?
ಜಾಮ್.
ಜಾಮ ಒಳಗೈತಲ್ಲ ಫ್ರಿಜ್ನಾಗ. ಕ್ಯಾಬೇಜ್ ಐತೆ, ಅದು ಆಮೇಲೆ ಮಾಡೋದು. ತರಕಾರಿ ಏನಂತ ಅಂದಿನ ಆಮೇಲೆ ನಿಮಗೆ ತೋರಿಸ್ತೀನಿ.
ಫೋಟೋ ಇಟ್ಟಿರಿ.
ಇದ್ರೊಳಗೈತೆ. ರೆಡಿ ಜಾತ್ ಎಲ್ಲ ತರಕಾರಿ ಎಲ್ಲ ತಂದಾರ. ಈಗೆಲ್ಲ ತೆಗೆದಿಡ್ಬೇಕು ಅಡುಗೆ ಆಗಿಂದ. ಟಿಶ್ಯೂ ಪೇಪರ್ ಇಲ್ಲಿಷ್ಟು ಭಾಂಡೆ ಅದಾವ, ಇಡಬೇಕು. ಯಾಕೆ?
ಸ್ಕೂಲ್ನಾಗ ಭಾಳ ತೋಡಿದ್ದು.
ಹ್ಞೂ ಹ್ಞೂ
ನಿನ್ನೆ ನಾ ಇದು ಜಾಕೆಟ್ ಇದು ಹಾಕೊಂಡು ಹೋಗಿಲ್ಲ, ಆವಾಗ ಎಷ್ಟು ಟೋಲ್ ಇದು ಆಗ್ತಿತ್ತು ಅಲ್ಲಿ ಸ್ಕೂಲ್ನಾಗ.
ಹ್ಞೂ ಹಾಗಾಗಿ ಹಾಕೊಂಬಂದೇನ. ಹೇರ್ ಸೀದಾ ಮಾಡ್ಕೊ.
ಮಮ್ಮಿ, ಜಲ್ದಿ ಜಲ್ದಿ ಮಾಡು ಟಿಫಿನ್, ಆಮೇಲೆ ಸ್ಕೂಲ್ದು ಹೋಗೋದಾಯ್ತ್ರಿ.
ಹ್ಞೂ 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 ಆಯಿತು. ಇದು ಆಲೂಗಡ್ಡೆ ಅದ್ರೊಳಗೆ ಹಾಕಿರ್ತೀನಿ, ಆಮೇಲೆ ಎಲ್ಲ ನಾ ತೆಗೆದಿಡ್ತೀನಿ.
ಇದು ಡಬ್ಬ ಐತ್ ನೋಡ್ರಿ, ಚಾಕ್ಲೇಟ್ ಬಾಕ್ಸ್ ಐತ್ ನಮ್ದು.
ಚಾಕ್ಲೇಟನ್ನು. ಹ್ಞೂ ಹ್ಞೂ ಈಗ ಸಾಫ್ಟಾಗಿ ಕುಕ್ ಆಗೈತೆ. ಮಕ್ಕಳಿಗೆ ಫ್ಲವರ್ ಪಲ್ಯ ಅಂದರೆ ಭಾಳ ಇಷ್ಟ ಆಗುತ್ತೆ ಎಲ್ಲರಿಗೂ, ಇಬ್ರಿಗೂ ಇಷ್ಟ. ಹೌದಿಲ್ಲ? ಇಷ್ಟ ಇಲ್ಲ? ಹ್ಞೂ ಈಗ ಮಸಾಲೆ ಹಾಕ್ತೀನಿ. ಸಾಫ್ಟ್ ಆಗೈತೆ.
ಫ್ರೆಂಡ್ಸ್, ನಿನ್ನೆ ನಮ್ದು ಅಷ್ಟೇ ರೈಟಿಂಗ್ ಕಾಂಪಿಟಿಷನ್ ಆಗಿತ್ತು.
ಹಾಂ ಹ್ಞೂ
ಆವಾಗ ಜವಾಹರ್ಲಾಲ್ ನೆಹರೂಗ ಟಾಪಿಕ್ ಇತ್ತು ಇಂಗ್ಲೀಷ್ನಾಗ.
ಹ್ಞೂ
ನಾ ಪೂರ 8 ಲೈನ್ಸ್ ಬರ್ದೀನಿ.
ವಾ ವಾ ವಾ, ಮಾಶಾಲ್ಲ. ಮತ್ತೇನಾದ್ರು ಬ್ಯಾಗ್ನಾಗ ಬುಕ್ಸ್ ಅದೆಲ್ಲ ಇಟ್ಕೋ.
ಆಮೇಲೆ 22ಗೆ ಸ್ಯಾಟರ್ಡೇಗೆ ಆಯ್ತಲ್ಲ 22, ಅವಾಗ ನಮ್ದು ಫುಡ್ ಫೆಸ್ಟಿವಲ್ ಐತ್ರಿ.
ಹ್ಞೂ ಬಾ ಬಾ ಬಾ.
ಅದು ನಾವು ವಿಡಿಯೋ
ಎದ್ರಾಗ ಸೇರ್ಕೊಂಡಿ ನೀನು? ಎದ್ರಾಗ?
Chips chat, ಆಮೇಲೆ ಸ್ಪ್ರೈಟ್.
chips chat. ಅಣ್ಣ
ಅಣ್ಣ ಇದು ಹಾಂ, ಪಾವ್ ಭಾಜಿ ಮತ್ತು ಕೋಲ್ಡ್ ಕಾಫಿ.
ಪಾವ್ ಭಾಜಿ, ಪಾನಿಪುರಿ ಇಲ್ಲಾಂದ್ರೆ ಪಾವ್ ಭಾಜಿ ನೋಡಂತ. ರೆಡಿ ಆಗೋಗಿ ಜಲ್ದಿ ಬ್ಯಾಗ್. ಈಗ ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಇದ್ರೊಳಗೆ ಹಾಕೀನಿ. ಇದು ಫ್ಲವರನ್ನ ಈಗ ಆಗೈತಿ, ಈಗ ತೆಗೆದು ಎಲ್ಲ ಇದ್ರೊಳಗೆ ಹಾಕ್ತೀನಿ.
Climate full cool ಆಗಿದೆ, ಮಸ್ತಾಗಿದೆ. ಇಲ್ಲಿ ಮದುವೆ ಏನೋ ಫಂಕ್ಷನ್ ಇದೆ, ಹಂಗಾಗಿ ಈ ಥರ ಮಂಟಪ ಹಾಕ್ಯಾರ. ಬಾದಾಮಿ ಗಿಡ ನೋಡ್ರಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಆಕಾಶ ಫುಲ್ ನೀಲಿ, ಸ್ವಲ್ಪ ಬಿಸಿಲು ಬಂದಂಗೆ ಆಗೈತಿ. ಈಗ ಫ್ಲವರ್ ಇದ್ರೊಳಗೆ ಹಾಕ್ಬಿಡ್ತೀನಿ. ಈ ಗೋಬಿ ಎಲ್ಲ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಆದರೆ ಆಗ್ತದೆ, ಆದಂಗೆ ಕಂಪ್ಲೀಟಾಗಿ. ಕೊತ್ತಂಬರಿ ಹಾಕೀನಿ, ಮಿಕ್ಸ್ ಮಾಡಕತ್ತೀನಿ. ಒಂದೆರಡು ನಿಮಿಷ ಕುಕ್ ಮಾಡಿದರೆ ರೆಡಿ ಆಗುತ್ತೆ ಗೋಬಿ ಪಲ್ಯ. ನಾಷ್ಟ ಎಲ್ಲ ಮಾಡಿ ಮಕ್ಕಳು ಸ್ಕೂಲ್ಗೆ ಹೊಂಟಾರ, ಅವ್ರ ಪಪ್ಪ ಬಿಡೋಕೆ ಹೊಂಟಾರ ಅವ್ರಿಗೆ. ನಿನ್ನೆ ನಾನು ಬಟ್ಟೆ ಒಗ್ದು ಹಾಕಿದ್ದೆ, ಒಣಗ್ಯಾವ, ಒಳಗೆ ತೊಗೊಂಡು ಹೋಗಬೇಕು. ಕ್ಲೈಮೇಟ್ ಈ ಥರ ಇದೆ ನೋಡಿ. ನೋಡಿರಿ ಫ್ರೆಂಡ್ಸ್, ಈಗ ಜಸ್ಟ್ ನಂದೆಲ್ಲ ಕೆಲಸ ಆಯಿತು. ಕೆಲಸ ಮಾಡಿ ಈಗ ಆರಾಮಾಗಿ ಸ್ವಲ್ಪ ಒಂದು ಕುಂತ್ಕೊಂಡಿನಿ. ಬ್ರೇಕ್ಫಾಸ್ಟ್ ಆಯಿತು, ಮತ್ತು ಮಕ್ಕಳು ಸ್ಕೂಲ್ಗೆ ಹೋದರು. ಈಗ ನಾನು ಸ್ವಲ್ಪ ಫ್ರೀಯಾಗಿ ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳಿ ಕುಂತ್ಕೊಂಡಿದ್ದೆ. ಭಾಳ ಅಂದರೆ ಭಾಳ ಟೇಸ್ಟಿಯಾಗಿತ್ತು ಗೋಬಿ ಪಲ್ಯ ಮಾಡಿದ್ದೆಲ್ಲ. ಅದು ನೀವು ಚಪಾತಿಯಲ್ಲಿ, ರೈಸಲ್ಲಿ ತಿನ್ಬೋದು. ಜೋಳದ ರೊಟ್ಟಿ ಚಪಾತಿ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗುತ್ತೆ. ಏನಾದರೂ ಆ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಟ್ರೈ ಮಾಡಿರಿ. ಬ್ರೇಕ್ಫಾಸ್ಟ್ನಲ್ಲಿ ತಿನ್ಬೋದು, ಲಂಚ್ನಲ್ಲಿ ತಿನ್ಬೋದು, ಡಿನ್ನರ್ನಲ್ಲಿ ತಿನ್ಬೋದು. ಅದೇನು ಭಾಳ ಟೇಸ್ಟಿ ಆಗುತ್ತೆ. ನಿಮಗೆ ಡ್ರೈ ಸುಕ್ಕ ಬೇಕಂದರೆ ಸುಕ್ಕ ಮಾಡ್ಕೊರಿ, ಇಲ್ಲಾಂದರೆ ನೀವು ಸ್ವಲ್ಪ ನೀರು ಹಾಕಿ ತಿಳಿ ಮಾಡಿಕೊಂಡ್ರೆ ನಾವು ಮಸ್ತ್ ಆಗುತ್ತೆ. ಅನ್ನ ರೈಸ್ ಜೊತೆನೇ ಕಾಂಬಿನೇಷನ್ ಮಸ್ತ್ ಆಗುತ್ತೆ. ಅದು ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ. ಅಂದರೆ ಯಾರಿಗೂ ಇಷ್ಟ ಇಲ್ಲ, ಬರೀ ಹಸ್ಬೆಂಡ್ಗೆ ಅದು ಇಷ್ಟ ಆಗಲ್ಲ. ಅವ್ರಿಗೆ ಏನಾರು ಆಮ್ಲೆಟ್ ಏನಾರು ಮಾಡ್ಕೊಂಡು ಕೊಟ್ಟರೆ ಅವರು ತಿಂತಾರೆ. ಅವ್ರಿಗೆ ಯಾಕೆ ಮೊದಲಿಂದನ ಫ್ಲವರ್ದು ಪಲ್ಯ ಅವ್ರಿಗೆ ಇಷ್ಟ ಇಲ್ಲಂತೆ, ಏನೋ ಕ್ಯಾಬೇಜ್ ಪಲ್ಯ ಅದು ತಿಂತಾರೆ. ಹಾಗಾಗಿ ಅದು ಇವತ್ತು ನಾನು ಮಾಡಿದ್ದೆ. ಅಂದ್ರೂ ಸ್ವಲ್ಪ ತಿಂದರು, ಮತ್ತು ಒಂದು ಆಮ್ಲೆಟ್ ಹಾಕಿಕೊಟ್ಟೆ, ಅದು ತಿಂದರು. ಆದ್ರೂ ಚಲೋ ಟೇಸ್ಟ್ ಆಗಿದೆ. ಅಂದ್ರೆ ನನಗೆ ಈ ರೆಸಿಪಿ ನನಗೆ ಲೈಕ್ ಆಗಲ್ಲ ಅಂತಂದರು. ಮಕ್ಕಳಿಗಂತೂ ಭಾಳ ಅಂದರೆ ಭಾಳ ಇಷ್ಟ, ನನಗೂ ಭಾಳ ಇಷ್ಟ. ಅದ್ರದ್ದು ಗೋಬಿ ಮಂಚೂರಿ ಆಗಲಿ, ಗೋಬಿ 65 ಆಗಲಿ, ಇದು ಪಲ್ಯ ಆಗಲಿ, ಮಕ್ಕಳು ಎಂಜಾಯ್ ಮಾಡಿ ತಿಂತಾರೆ. ನಮ್ಮ ಮನ್ಯಾಗ ನಮ್ಗಂತೂ ಇಷ್ಟ, ಮಕ್ಕಳಿಗೆ ನನಗಿಷ್ಟ, ಹಸ್ಬೆಂಡ್ಗೆ ಯಾಕೋ ಇಷ್ಟ ಆಗಲ್ಲ ಅಂತೆ ಮೊದಲಿಂದನೇ. ಇರಲಿ, ಮತ್ತು ಅವ್ರಿಗೆ ಆಮ್ಲೆಟ್ ಮಾಡಿಕೊಟ್ಟಿನಿ. ಇವತ್ತಿನ blog, ಇವತ್ತಿನ ರೆಸಿಪಿ ಆಗಲಿ, ಮತ್ತು ನಮ್ಮ ತವ್ರ ಮನೆದು blog ಆಗಲಿ, ನನ್ನ ಈ ಮನ್ಯಾಗ ಬಂದಿಂದ vlog ಮಾಡಿದ್ದಾಗಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಮತ್ತು ಯಾವುದೇ ಬ್ಲಾಗ್ನಲ್ಲಿ ರೆಸಿಪಿ ನೀವು ನೋಡ್ಬೇಕಂತ ಹೇಳಿ ಅನ್ಕೊತೀರಿ, ಆ ರೆಸಿಪಿ ನನಗೆ ಹೇಳ್ರಿ, ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ. ಮತ್ತೆ ಸಿಗೋಣ. ಈಗ ನಾನಂತೂ blog ಮತ್ತೆ ಫುಲ್ ಲೆಂತ್ ಆಗುತ್ತಾ, blog ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.